ಪ್ರಗತಿ ಹಂಗಲ್ ಪ್ರಣತಿ, ಹಿಂಗ್ ತಿರುಗ್ಸ್ ಪ್ರಣತಿ. ಬರ್ರಿ, ಆಯ್ತು ಬರ್ರಿಪ್ಪ. ನೋಡಿ.
ಶ್ರೀಗಂಧ ಈ ಬೊಂಬೆ ಇವಳಿಗೇಕೆ ಗಂಧವೋ?
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my YouTube channel. ಇವತ್ತು ದೀಪಾವಳಿ, ದೀಪಾವಳಿಯ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ರಿಗೂ. ನಾವು ಯಾವ ಥರ ಆಚರಿಸ್ತೀವಿ ಅಂದರೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಲಕ್ಷ್ಮಿ ಇಡಲ್ಲ, ಅಂಗಡಿ ಒಳಗೆ ಇಡ್ತಾರೆ, ಅಲ್ಲಿಗೆ ಹೋಗ್ಬೇಕು. ಹಾಗೆ ದೀಪಾವಳಿಗೆ ಸ್ಪೆಷಲ್ ಗೆಸ್ಟ್ ಅಂದರೆ ಪ್ರಣತಿ ಬಂದಾಳ ಫ್ರೆಂಡ್ಸ್. ಆಕೆ ಸ್ಪೆಷಲ್ ಗೆಸ್ಟ್ ಇವತ್ತು. ಹಾಯ್ ಮಾಡಿ ಪ್ರಾಣಿ, ಹೇಳು ದೀಪಾವಳಿ ಹಬ್ಬದ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅನ್ನು.
ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಫ್ರೆಂಡ್ಸ್, ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಂತ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಹಾಗೆ ಇಲ್ಲಿ ಪ್ರಗತಿ ಬಂದು ನೋಡ್ರಿ ಫ್ರೆಂಡ್ಸ್, ಇವತ್ತು ಮಾತ್ರ ಕ್ಯೂಟಾಗಿ ರೆಡಿ ಆಗ್ಯಾರ ನೋಡ್ರಿ ಇವರಿಬ್ಬರು. ಆದರೆ ಒಂದು ಸ್ವಲ್ಪ ಎಡವಟ್ಟು ಅದಾಳ್ರಿ ಈಕಿ. ಹಾಯ್ ಮಾಡಿ ಪ್ರಗತಿ.
ಹಾಯ್.
ನೀನು ಹೇಳು, ದೀಪಾವಳಿ ಹಬ್ಬದ ಶುಭಾಶಯಗಳು.
ದೀಪಾವಳಿ ಹಬ್ಬದ ಶುಭಾಶಯ.
ನೋಡ್ರಿ, ಸಂಜೆ ಮುಂದೆ ಪೂಜೆ ಎಲ್ಲ ಆಗೈತಿ. ಈ ಥರ ಪ್ರಣತಿ ಎಷ್ಟು ದೀಪ ಹಚ್ಚಿಟ್ಟಾಳ. ಏನು ಮಾಡ್ತೀಯ ಇಲ್ಲಿ ಪ್ರಣತಿ? ಅಷ್ಟು ಕಡೆ ದೀಪ ಹಚ್ಚಿಟ್ಟಾಳ ನೋಡ್ರಿ, ಬಾಗಿಲಿಗೆ ಇಲ್ಲಿ. ಬರ್ರಿ, ಆಯ್ತು ಬರ್ರಿಪ್ಪ. ನೋಡ್ರಿ, ಇವ್ರಿಬ್ರು ಹೆಂಗೆ ರೆಡಿ ಆಗ್ಯಾರ. ನಿನ್ನೇನು ತಿನ್ನಲ್ ತಗ. ಹಾಯ್. ಮನು ನೋಡ್ರಿ ಎಷ್ಟು ಕ್ಯೂಟಾಗಿ ಕಾಣಕುಂತಾನ ಫ್ರೆಂಡ್ಸ್.
ಇಲ್ಲಿ ಮನ್ವಿತ್ತ ನೋಡ್ರಿ ಸ್ವಲ್ಪ.
ನೋಡ್ರಿ, ಇವರು ಫುಲ್ ರೆಡಿಯಾಗಿ ಕ್ಯಾಮ್ರಾ ಪೋಸ್ ಕೊಡಕ್ ಬಂದಾರ ಈಗ. ಇಲ್ಲೊಬ್ಬ ಅದನ, ಇಲ್ಲೊಬ್ಬ ಅದಾನ, ಊಟ ಬೀಳ್ತಾನ ಈಗ. ಫ್ರೆಂಡ್ಸ್, ಇದು ಅಂಗಡಿ ಒಳಗೆ ಲಕ್ಷ್ಮಿ ಕೂರಿಸ್ತೀವಿ ಅಂತ ಹೇಳಿದ್ನಲ್ಲ, ಅಲ್ಲಿ ಹೋದ್ಮೇಲೆ ಇದು ಪೂಜೆಕ್ಕೆಲ್ಲ ರೆಡಿ ಮಾಡೋಕೆ ಕುಂತಿದ್ವಿ. ಆವಾಗ ನೋಡಿ ಫ್ರೆಂಡ್ಸ್, ಇವರೆಲ್ಲ ನಮ್ಮ ಅಕ್ಕಾರು ಇಬ್ಬರು. ನಾವು ಈಗ ಲಕ್ಷ್ಮಿ ಕುಂದ್ರಸಕ್ಕೆ ರೆಡಿ ಮಾಡೋ ಕುಂತಿದ್ವಿ. ಫ್ರೆಂಡ್ಸ್, ಹಾಗೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ, ಯಾವ ಥರ ಇರುತ್ತೆ ಅಂತ.
ರೆಡಿ ಮಾಡ್ಕೊಂತೀವಪ್ಪ. ರೆಡಿ ಮಾಡ್ಕೊಂತೀವಿ. ಆ ರೀತಿ ಇವ ಓದ್ ಹುಡ್ರು ಕರ್ಕೊಂಡು ಹೋಗೈತಿ.
ಮಣ್ಣಲ್ಲಿದಲ್ಲ.
ಬಣ್ಣ ಒಯ್ಯದ ಅವ್ನ್ ಪರದಾಗ ಪರದಾಗ ಹಾಕಿದ್ರು
ಹುಡ್ಗನ್ ಇತ್ತ ತೆಗಿಲೇ, ಇತ್ತಾಗ ಇತ್ತಾಗ ಹಿಂಗಲೇ ಹೆಂಗ ಇದು ಹಿಂಗನ
ಅದನ್ನ ತಗೊಡ, ಅದನ್ನ ಮಾಡ್ಕೊಂಡು ಹೋಗ್ರಿ.
ಬರ ನೀವು ಆಟ ಮಾಡ.
ಇವ್ರು ಕರ್ಕೊಂಡು ಹೋಗ್ರಿ ತಗೊಂಡ್ರಿ ಆಯ್ತಕೈತಿ.
ಲೇ ಮಣ್ಣಲ್ಲಿ ಹೂವು
ನಮಗೂ ಒಂದೆರಡು ಪಟಾಕಿ ಕೊಡ್ರಿ. ಉಡಿ ಸಾಮಾನ ಅವ್ರದ್ದು ರೇಣವನರ್ದು ಉಡಿ ಸಾಮಾನ ಅಲ್ಲ, ಈಗ ಇಡಕರ್ ಬೇಕಲ್ಲ. ಅವ್ರ ಲಕ್ಷ್ಮಿ ಬರ್ಲಿ ನಿಂತ್ಕೊ.
ತಂದ್ರನ
ತಗ ಏರೇಣ
ಎಲ್ಲಿ ಎಲ್ಲಿ ದುಡ್ಡು ಸಾಮಾನು ಎಲ್ಲಿ?
ಬಿ ಮಾ ಬೇ ಮಾ.
ಸರಿ. ಇಲ್ಲಿ ಮುಡುಸು ಇಲ್ಲಿ. ಇನ್ನ ಇದಕ್ ಬೇಕಾಕ ಹೋಗಲ್ಲಿ ಯಾರಿಗೆ?
ಕಾರಿಗೆ. ಅದ ಇದು ಇದು ಸ್ವಲ್ಪ
ಹೊಗೆ ಹೊಗಿ ತಂದು ಬೆಳಗ್ಗೆ
ಬಾ ಬಾ ಹೋಗ್ಬಾ.
ಒಂದ್ ಕಾಯಿ ಕಾಯಿ ಐತೆ ನೋಡಲ್ಲಿ. ಇಲ್ಲಿ ಹೊಡ್ಯಾಕ ಕಲ್ಲು ಐತೆ ನೋಡಿ. ಇವನಿಗೆ ಅವ ಹೊಡಿ.
ಅಲ್ಲ, ಇದಕ್ಕೆ ದುರ್ಗಮ್ಮ ಹೇಳ್ಕಮ್ಮ.
ಅಲ್ಲಿ ಇರ್ತಾವಳ, ಅಲ್ಲಿ
ಊದಿನ ಕಡ್ಡಿ ಗಿಡಿ ಒಂದು ಊದಿನ ಕಡ್ಡಿ ಗಾಳಿ ಹಿಡಿತು.
ಅದ್ನಿಡು. ಏನಿರ್ತದ? ಯಾರು ಹೋಗಿ ನೀನ ಹೋಗಂತ ಹೇಳೋದಾರ ಏನ್ ಮಾಡಕ್?
ಹೊಡಿ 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 ತಿಳಿತೀನಿ.
ಹೊಡಿ ಹೊಡಿ. ಹೋಗಿ ಹೋಗ್ರಿ ಅಲ್ಲಿ ಅನ್ಮೇಶನ್ ಕರ್ಕೊಂಡ ಗಂಗವ್ರ ಕರ್ಕೊಂಡ್ ಅವ ಕದ ಮುಚ್ಚ.
ಕದ ಹಾಕಿತ್ತಲ್ಲ ಅವ್ರ ಮನಿ.
ಅದು ಓದೋ.
ಹಿಂಗ ಹಿಂಗ. ಹಾ, ತಡಿ.
ಅದ್ರ ಕಿಡಿ, ಅದ್ರ ಬಿಸಿರ್ತೈತೆ ತಗದು. ಇನ್ನೊಂದು ಹೊಡೆದ್ ತಗ. ಹಾ, ಅದನ್ನ ಅಲ್ಲಿಡ, ಮುಂದಿಡ ಅಲ್ಲಿ.
ಇರುಳ್ ತಗ, ಹಂಗ ಇಡು, ಕೆಳಗಿಡು.
ಒಂದಿಡು, ಇನ್ನೊಂದ್ ತಗ ಅಲ್ಲಿ.
ಅಲ್ಲಿ ಇನ್ನೊಂದು ತಗೊಂಡು ಹೊಡಿ.
ಆಗ ಇದ್ರಾಗೇನು ಕೊಡ್ರಿ. ಹಾ, ತಗ, ನೀರ್ ಸಿಂಪ್ಸಿ
ತಡಿ, ಇಲ್ಲಿರೋ ಅದಕ್ಕೆ ನೋಡೇ ಇಲ್ಲ.
ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತಿದ್ದೇವೆ.
ನೀನ್ ಭಾಷೆ.
ಡೈರೆಕ್ಟ್ ಹಂಗ ಏನು ಖರ್ಚು ಮಾಡಲ್ಲ. ಏ, ಹಂಗ ಹಾಕ ಬಿಡ್ರಕಿ.
ಏ ಯಪ್ಪಿ, ಅದ್ರ ಏನೇನ್ ಇರ್ತಾವಲ್ಲ, ಏನಪ್ಪ?
ಹಚ್ಚಿದ್ವನಪ್ಪ, ಏನ ಹಚ್ಲದು? ತಗ, ಏಸ್ ಬೇಕು?
ಬಾಣ ಅನ್ಸತ್ತನ ಬಾಣ.
ಹಂಗಲ್ ಪ್ರಣತಿ, ಹಿಂಗ್ ತಿರ್ಗ್ಸ್ ಪ್ರಣತಿ. ಹಿಂಗ ಅಲ್ಲಮ್ಮ, ಹಿಂಗ್ ತಿರ್ಗ್ಸ್ಬೇಕ ಅದನ್ನ ಹಿಂಗ. ಹ್ಮ್, ಹಂಗ. ಹ್ಮ್, ಹಂಗ್ ತಿರ್ಗ್ಸ್.
ಏ ಬಾಕ ಯಾರಿಗೆ ಚಿಕ್ಕ.
ಏ ಮನು, ಮನು, ಈ ಕಡೆ ಬಾ, ಈ ತತ ಬಾ. ಹಾ, ಆಡ್ಸಪ್ಪ. ನೋಡಲ್ಲಿ ಮನೋಜ್ ಎಷ್ಟ್ ಚಂದ ತಿರ್ಗ್ಸ್ತೈತ್ ನೋಡಲ್ಲಿ. ಸಾಕ್ ಬಿಡಪ್ಪ, ಕೈ ನೋಯ್ತಾವು. ಪಕ್ಕಂತ ಯಾರ ಕಸ್ಕೊಂಡ್ ಹೋಗ್ಯಾರ.
ಹಾ, ಸ್ಟಾರ್ಟ್. ಇಲ್ಲಿ ಅವನ್ ಕೈ ಕೊಡ್ಬಾರಮ್ಮ. ಏ, ತಗೊಂಬಂದ್ ಕೊಡ್ಲಿ ಅದನ್ನ. ಲೇ, ಅದನ್ನ ತಗೊಂಬಂದ್ ಕೊಡ್ಲಿ, ಅದನ್ನ ತಗೊಂಬಂದ್ ಕೊಡ್ಲಿ.
ಪ್ರಗತಿ, ಹ್ಯಾಪಿ ದಿವಾಳಿ, ದೀಪಾವಳಿ. ತಿರಗ್ಸ ತಿರಗ್ಸ.
Happy Diwali.
ಏಯ್ ಸಾರಿ, ಹ್ಯಾಪಿ ದೀಪಾವಳಿ.
Happy Diwali.
ಮನೆ ಎಲ್ಲಿ ಎಲ್ಲಿ ಎಲ್ಲಿ? ಈ ಕಡೆ, ಈ ಕಡೆ ಮನೋಜ್, ಈ ಕಡೆ ನೋಡ್ಲಾ. ಹಾ, ಇಲ್ಲಿ ಇಲ್ಲಿ ಈ ಕಡೆ ನೋಡ್ರಿ. ಲಾಟ್ ಬರ್ತಿದ್ಲು. ಹಾ, ಹ್ಯಾಪಿ ದೀಪಾವಳಿ.
Happy Deepavali.
ಮಕ್ಕಂದಾರ ಎಲ್ಲಾರು ನಮ್ಗ್ ತಗಂತಾರ ಬಾವಳಿ. ಮನ ಆ ಕಡೆ ಹೋಗ್ಲ ನೀನ್, ಆತ ಹೋಗಪ್ಪ, ಇನ್ನೂ ಬರಲ್ಲ ಇನ್ನು. ಪಟಾಕಿ ಯಾರ್ದಾದ್ರು ಹಚ್ಚಾರ ನಾವಾಗಿರ್ಬೇಕು ಹಂಗ.
ಏ ತಿರಸ್ರಿ ತಿರಸ್ರಿ. ಒಂದ್ ಪಟಾಕಿ ಹಚ್ಚಕ್ ಇಷ್ಟೊತ್ತು ಮಾಡಿದ್ರೆ ಹೆಂಗ? ಏ ಏ ಏ ಯೋ ರೀ ಅಯ್ಯೋ ನಾನು 11 ಗಂಟೆ ಆಗೈತೆ ನೋಡ್ರಿ ಟೈಮ್. ಇನ್ನು ಪಟಾಕಿ ಹಚ್ಚೋದ್ ಮುಗ್ದಿಲ್ಲ ಇವ್ರದ್ದು. ನೋಡ್ರಿ ಅದು. ಅಯ್ಯೋ ಮನು ಮನು ನಿಟ್ ಬಂದಿಲ್ಲ ನಿನಗ. ಸಾಕ್ ಬಾಪಾಜಿ.
ಹಾ.
ಸ್ಟಾರ್ಟ್ ಮಾಡಿದೆ. ಹ್ಯಾಪಿ ದೀಪಾವಳಿ.
ಸ ಗ ಮ ಪ ಮ ಗ ರೆ ಮ ಗ ರೆ ಸ ಗ ರೆ ಸ ನಿ ರಿ ರಿ ಮ ಪ ಧ ಪ ಮ ಗ ಪ ಮ ಗ ರೆ.